ಜಗತ್ತಿನಲ್ಲಿ ಹಾಸ್ಯ ಪ್ರಿಯರಿರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಖಂಡಿತ ಭೋಜನ ಪ್ರಿಯರಿದ್ದೇ ಇರ್ತಾರೆ. ಭೋಜನ ಇಲ್ಲದೆ ಮನುಷ್ಯನ ಜೀವನನೇ ನಡೆಯೋದಿಲ್ಲ. ಬದುಕಿಗೆ ಆಹಾರ ಅನ್ನೋದು ಒಂದು ತೇರಿದ್ದ ಹಾಗೆ. ವಿಧ ವಿಧವಾದ ಅಡುಗೆಗಳನ್ನು ಮಾಡಿ ನಾವು ಊಟ ಮಾಡ್ತಾ ಇರ್ತೀವಿ. ಆ ಭಿನ್ನ ವಿಭಿನ್ನ ಅಡುಗೆಗಳನ್ನು ಮನೆ ಮನೆಗಳಿಗೆ ಪರಿಚಯ ಮಾಡಿಕೊಟ್ಟಂಥ ಕೀರ್ತಿ ನಮ್ಮ ಪ್ರೀತಿಯ ಸಿಹಿ ಕಹಿ ಚಂದ್ರು ಅವರಿಗೆ ಸಲ್ಲುತ್ತೆ. ಅವರ ಆರಂಭದಲ್ಲಿ ಅದು ಅವ್ರು ಏನು ಅಂದ್ಕೊಂಡು ಶುರು ಮಾಡಿದ್ರು ಗೊತ್ತಿಲ್ಲ. 5 ವರ್ಷಗಳ ಸುದೀರ್ಘವಾದ ಒಂದು ಸುಂದರವಾದ ಪಯಣ ಮುಗಿಸಿ 6ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ನಿಜಕ್ಕೂ ಇದು ಹೆಮ್ಮೆ ತರುವಂಥ ವಿಚಾರ. ಕಲಾವಿದರೊಬ್ಬರು ಅಡುಗೆ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಯಾಗಿದ್ದಲ್ಲದೆ ಮನೆ ಮನೆಯ ಮಾತಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಿದ್ದರೆ ಈ ಬೊಂಬಾಟ್ ಭೋಜನ. ಹಾಗಾಗಿ ಇದು 6ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ 6ನೇ ವರ್ಷದ ಮೊದಲನೇ ಕಂತು ಈಗ ಇದೀಗ ಸ್ಟಾರ್ಟ್ ಆಗ್ತಿದೆ. ಇದು ತುಂಬ ದೊಡ್ಡ ಪಯಣ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೀನಿ. ಶುಭವಾಗಲಿ. ನಮಸ್ಕಾರ.